ಭಾಷಾ ದೃಷ್ಟಿಕೋನದಿಂದ ವಿಂಗಣೆ ಮಾಡಿದಂಥ ರಾಜ್ಯಗಳ ರಾಜ್ಯದ ಪುನರ್ರಚನೆಯ ಉದ್ದೇಶನ ಸಮಗ್ರ ಅಭಿವೃದ್ಧಿ ಇತ್ತು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಮಧ್ಯ ಕರ್ನಾಟಕ ಈ ಎಲ್ಲ ಭಾಗಗಳ ಪರಿಪೂರ್ಣ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಒಂದು ವಿಚಾರಧಾರೆ ಇತ್ತು ಆದರೆ ಕರ್ನಾಟಕ ರಾಜ್ಯ ರಚನೆ ಆದ್ದರಿಂದ ಇವತ್ತಿನವರೆಗೂ ಸಹಿತ ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿ ಆಗಿದೆಯೋ ಇಲ್ಲೋ ಅದು ಬೇರೆ ವಿಷಯ ಆದರೆ ಇವತ್ತು ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ಮನೋಭಾವನೆ ನಮ್ಮದಾಗಿತ್ತು ಅದಕ್ಕೆ ಪೂರ್ವಕವಾಗಿನ ಕಳೆದ ಸುಮಾರು ಹದಿನೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಅದಕ್ಕೆ ಪೂರ್ವಕವಾಗಿನ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆಗಿದ್ದಾಗ ಇವತ್ತೇನು ಸೌಧ ಇದೆ ಬೆಳಗಾವಿಯಲ್ಲಿ ನಿರ್ಮಾಣ ಆಗೈತಿ ಆ ಸೌಧದ ನಿರ್ಮಾಣ ಆಯಿತು ಬಹುಶಃ ಸೌಧ ನಿರ್ಮಾಣ ಆಗಿ ಒಂದೂವರೆ ದಶಕ ಕಡಿತ ಬಂತು ಆ ಸುವರ್ಣಸೌಧ ಕಟ್ಟಿದ ಸಂದರ್ಭದೊಳಗೆ ಇಡೀ ಉತ್ತರ ಕರ್ನಾಟಕ ಭಾಗದ ಜನರ ಭಾವನೆ ಸುವರ್ಣ ಸುವರ್ಣಸೌಧ ಆಡಳಿತಾತ್ಮಕ ಶಕ್ತಿ ಕೇಂದ್ರ ಆಗಬೇಕು ರಾಜ್ಯ ಮಟ್ಟದೊಳಗೆ ಇವತ್ತೇನು ಏನು ವಿಧಾನಸೌಧ ಐತಿ ಅಲ್ಲಿ ಅಂತಿಮ ಸರ್ಕಾರದ ಎಲ್ಲ ಅಂತಿಮ ನಿರ್ಣಯ ತಗೋ ಅಂಥ ಒಂದು ಅಧಿಕಾರಿ ಮಟ್ಟದ ವ್ಯವಸ್ಥೆ ಐತಿ ಅದಕ್ಕೆ ಬೆಳಗಾವಿ ಸುವರ್ಣಸೌಧ ಬರಬೇಕನ್ನುವಂಥ ಭಾವನೆ ಆಸೆ ನಮ್ದಾಗಿರ್ಬೇಕು ಕಾರಣಷ್ಟ ಅದೇ ಉದ್ದೇಶದಿಂದ ಇವತ್ತು ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧ ನಿರ್ಮಾಣ ಆಗಿದೆ ಅನ್ನೋಂಥ ಭಾವನೆ ನಮ್ಮದಾಗಿತ್ತು ಬಹುಶಃ ಯಾವತ್ತಾದರೂ ಸುವರ್ಣಸೌಧ ನಿರ್ಮಾಣ ಆಯಿತು ಆವತ್ತಿಂದಲೂ ಸಹಿತ ನಾವು ಧ್ವನಿ ಹಾಕೋತಾ ಬಂದಿದ್ದೀವಿ ಉತ್ತರ ಕರ್ನಾಟಕ ವಿಕಾಸ ವೇದಿಕೆ ಇರಬಹುದು ಅಥವಾ ಉತ್ತರ ಕರ್ನಾಟಕದ ಬಗ್ಗೆ ಚಿಂತನೆ ಮಾಡುವಂಥ ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಪೂರಕವಾದ ಧ್ವನಿ ಹಾಕೋದ ಬಂದಿದ್ದವು ನಮ್ಮ ಪ್ರಮುಖ ಬೇಡಿಕೆ ಎರಡೇ ಇತ್ತು ಒಂದು ಉತ್ತರ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿ ಆಗಬೇಕಾಗಿತ್ತಂದ್ರೆ ಮೊದಲು ನೀವು ಇವತ್ತೇನು ಬೆಳಗಾವಿ ಇಲ್ಲಿ ಸೌಧ ಕಟ್ಟಿದ್ದೀರಿ ಅದನ್ನು ಆಡಳಿತಾತ್ಮಕ ಶಕ್ತಿ ಕೇಂದ್ರ ಅದು ಆಡಳಿತಾತ್ಮಕ ಶಕ್ತಿ ಕೇಂದ್ರ ಯಾವಾಗ ಆಗೈತೆ ಅಂದರೆ ದ ಬೆಂಗಳೂರು ವಿಧಾನಸೌಧದೊಳಗೆ ಏನು ಸೆಕ್ರೆಟ್ರಿಯೇಟ್ ಇದೆ ಆ ಸೆಕ್ರೆಟ್ರಿಯೇಟ್ ಇಲ್ಲಿಂದ ಕಾರ್ಯನಿರ್ವಹಿಸಬೇಕು ಉತ್ತರ ಕರ್ನಾಟಕ ಭಾಗಕ್ಕೆ ಬೇಕು ಬೇಕು ಏನು ಬೇಕು ಬೇಡಿಕೆಗಳಿದಾವು ಅದಕ್ಕೆ ಪೂರಕವಾದಂಥ ಪ್ರಸ್ತಾವನೆಗಳ ಅನುಮೋದನೆ ಸಹಿತ ಇಲ್ಲಿಂದ ಆಗಬೇಕನ್ನುವಂಥ ಹಿಂಗಿಂತ ನಮ್ದಾಗಿತ್ತು ಅದೇ ಒಂದು ಒತ್ತಾಯವನ್ನು ನಾವು ಮಾರ್ಕೊಂಡು ಬಂದಿದ್ದೀವಿ ಬಹುಶಃ ಇಲ್ಲಿ ಭಾಳ ಹತಾಶ ಮನೋದ ಭಾವನೆಯಿಂದ ಹೇಳಬೇಕಾಗೈತಿ ಆ ಧ್ವನಿಗೆ ಬಹುಶಃ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳು ಪೂರಕವಾದ ಸ್ಪಂದನೆ ನೀಡಲಿಲ್ಲ ಅನ್ನೋದು ಕೇಳಿದ ನಮ್ದಾಗೈತಿ ಅದರ ಜೊತೆಗೇ ಈ ಭಾಗದ ಸಚಿವರು ಸಹಿತ ಇದಕ್ಕೆ ಪೂರಕವಾದ ಧ್ವನಿ ಹತ್ತಬೇಕಾಗಿತ್ತು ಆದರೆ ಹದಿನೈದು ವರ್ಷದ ಹೋರಾಟದಲ್ಲಿ ನಾವು ನೋಡಿದ್ದೀವಿ ಅಂಥ ಧ್ವನಿ ಬರಲಿಲ್ಲ ಅದನ್ನು ನಾವು ಮಾತ್ರ ನಮ್ಮ ಇತಿಮಿತಿಯೊಳಗೆ ಜನಾಭಿಪ್ರಾಯ ಕ್ರೂಢೀಕರಿಸುವಂಥ ಒಂದು ಹೋರಾಟ ಇರ್ಬೋದು ಅಥವಾ ಸರ್ಕಾರದ ಮೇಲೆ ಒತ್ತಡ ತರುವಂಥ ಒಂದು ಹೋರಾಟವನ್ನು ಮಾಡಿದ್ದೀವಿ ಬಹುಶಃ ತಮಗೆಲ್ಲ ಗೊತ್ತಿದೆ ಸುವರ್ಣ ಸೌಧದ ಮುಂದೆ ಸುಮಾರು ನೂರಕ್ಕೂ ಹೆಚ್ಚು ಸ್ವಾಮೀಜಿಗಳನ್ನು ಧರಣಿ ಕುಡಿಸುವ ಮುಖಾಂತರ ಅದರಲ್ಲಿ ದೊಡ್ಡ ಪ್ರಮಾಣದ ಜನರೆಲ್ಲ ಭಾಗವಹಿಸುವ ಮುಖಾಂತರ ಧ್ವನಿ ಎತ್ತಿದ್ದೀವಿ ಸರ್ಕಾರದ ಗಮನ ಸೆಳೆದಿದ್ದೀವಿ ಆದರೆ ಅದಕ್ಕೆ ಪೂರಕವಾದಂಥ ಸ್ಪಂದನೆ ಶಾಸಕಾಂಗದಿಂದ ನಮ್ಮ ಶಾಸಕಾಂಗದ ಯಾರು ಪ್ರತಿನಿಧಿಗಳು ಅವರಿಂದ ಬರಲಿಲ್ಲ ಆದರೆ ನಾವು ನಿನ್ನೆ ನೀವು ನೋಡಿದ್ದೀವಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂ ನಾಲ್ಕು ಸೆಪ್ಟೆಂಬರ್ ತಿಂಗಳ ಹದಿನೇಳನೇ ತಾರೀಕು ಗುಲ್ಬರ್ಗಾದಲ್ಲಿ ವಿಶೇಷ ಸಂಪುಟ ಸಭೆ ಆಗಿತ್ತು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಚಿಂತನೆಯಿಂದ ಅವತ್ತಲ್ಲಿ ವಿಶೇಷ ಸಂಪುಟ ಸಭೆ ಜರುಗಿತು ಆ ಸಭೆಯೊಳಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಪ್ರತ್ಯೇಕ ಸಚಿವಾಲಯ ಮಾಡ್ತೀವಿ ಅನ್ನೋವಂಥ ಒಂದು ನಿರ್ಣಯವನ್ನು ಅವತ್ತು ಮಾಡಿದರು ಆವಾಗಲೂ ಸಹಿತ ನಮ್ಮ ಕಲ್ ಉತ್ತರ ಕರ್ನಾಟಕ ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಭಾಗದ ಜನಪ್ರತಿನಿಧಿಗಳು ಮತ್ತು ಇಲ್ಲಿ ಭಾಗದ ಸಚಿವರು ಇದಕ್ಕೆ ಪೂರಕವಾದಂಥ ಧ್ವನಿಯನ್ನು ಎತ್ತಿರಲಿಲ್ಲ ಅದಕ್ಕೆ ಫಲಶೃತಿಯಾಗಿ ಮತ್ತು ಮೊನ್ನೆ ಮಂಗಳವಾರದ ಸಹ ಹದಿನಾರನೇ ತಾರೀಕು ಬೆಂಗಳೂರಿನಲ್ಲಿ ವಿಶೇಷ ಸಂಪುಟ ಸಭೆ ಜರುಗಿತು ಆ ಸಂಪುಟ ಸಭೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಸಚಿವಾಲಯವನ್ನು ಸರ್ಕಾರದವರು ಅಧಿಕೃತವಾಗಿ ಅನುಮೋದನೆ ಮಾಡಿದರು ಅದಕ್ಕೆ ಅದಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಹೇಳಿಕೆಯಲ್ಲಿ ಹೇಳಿದರು ಶೀಘ್ರದೊಳಗೆ ಹೆಚ್ಚು ಕಡಿಮೆ ಎಂಟತ್ತು ದಿವಸದೊಳಗನ ಅದಕ್ಕೆ ಪೂರಕವಾದಂಥ ಮುಂದಿನ ಕ್ರಮಗಳನ್ನು ಕೈಗೊಟ್ಟಿವಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಬ್ಬ ಕಾರ್ಯದರ್ಶಿ ಉಪ ಕಾರ್ಯದರ್ಶಿ ಕಾರ್ಯದರ್ಶಿ ಮತ್ತು ಅದಕ್ಕೆ ಪೂರಕವಾದಂಥ ಸಿಬ್ಬಂದಿಯನ್ನು ಕೊಡುವ ಮುಖಾಂತರ ಕಲ್ಯಾಣ ಕರ್ನಾಟಕದ ಬೇಕು ಬೇಡಿಕೆಗಳಿಗೆ ಬಗ್ಗೆ ಒಂದು ಅನುಮೋದನೆಯ ಸ್ವರೂಪದ ಕಾರ್ಯಾಂಗದ ವ್ಯವಸ್ಥೆಯನ್ನು ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒದಿಸಿದೀವಿ ಅನ್ನೋಂಥ ಮಾತನ್ನು ಹೇಳಿದ್ರು ಬಹುಶಃ ಆ ಕಲ್ಯಾಣ ಕರ್ನಾಟಕ ಭಾಗದ ನಾಯಕರನ್ನು ಅಲ್ಲಿಯ ಹೋರಾಟಗಳನ್ನು ನಾವು ಅಭಿನಯಿಸಬೇಕಾಗತ್ತೆ ಯಾಕಂದರೆ ತಮ್ಮ ಕೋರಿಕೆಯನ್ನು ಆ ಭಾಗದ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ಚಿಂತನೆಯನ್ನು ಸರ್ಕಾರದ ಕಾರ್ಯಾಂಗವೇ ಅಲ್ಲಿ ಬರುವಂಥ ರೀತಿಯೊಳಗೆ ಅವರು ಮಾಡಿ ಯಶಸ್ವಿಯಾಗಿದ್ದಾರೆ ದುರ್ದೈವಿ ನಮ್ಮ ಮೂಲ ಹೋರಾಟ ನಾವು ಬೆಳಗಾವಿ ಸೌಧದಲ್ಲಿ ಸೆಕ್ರೆಟರಿಯೇಟ್ ಬರಬೇಕು ಅನ್ನೋಂಥ ಒಂದು ಹೋರಾಟವನ್ನು ಮಾಡಿದ್ದೀವಿ ಅದು ಬರೀ ನಮ್ಮ ಚಿತ್ತೂರು ಕರ್ನಾಟಕ ಸೀಮಿತವಾಗಿ ಮಾಡಿದ್ದಿಲ್ಲ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಈ ಎರಡೂ ಕೂಡ ಸಮಗ್ರ ಉತ್ತರ ಕರ್ನಾಟಕ ಐತಿ ಅದಕ್ಕೆ ಉತ್ತರ ಕರ್ನಾಟಕ ಭಾಗಕ್ಕೆ ಈ ಕಾರ್ಯಾಂಗ ಸೆಕ್ರೆಟರಿಯೇಟ್ ಬರಬೇಕು ಅನ್ನೋಂಥ ಒಂದು ಹೋರಾಟ ಏನಿತ್ತು ಅದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಶಸ್ವಿ ಐತಿ ಅದರ ಜೊತೆಗೇ ಬಹುಶಃ ಸೆಪ್ಟೆಂಬರ್ ಹದಿನೇಳು ಇಪ್ಪತ್ತ್ನಾಲ್ಕರಲ್ಲಿ ಮಾಡಿದಂಥ ಹತ್ತೊಂಬತ್ತರ ಏನು ವಿಶೇಷ ಸಂಪುಟ ಸಭೆ ಆಗಿತ್ತು ಅವಾಗ ನನ್ನ ಹೆಸರು ಹೆಚ್ಚು ಕಡಿಮೆ ಹದಿಮೂರು ಸಾವಿರಕ್ಕಿಂತ ಹೆಚ್ಚಿನ ಕೋಟಿ ರೂಪಾಯಿಗಳ ಅನುದಾನವನ್ನು ಆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅವತ್ತು ಮಂಜೂರು ಮಾಡಿದ್ದಾರೆ ಸರ್ಕಾರದವರು ಇವತ್ತು ಮೊನ್ನೆ ಮಂಗಳವಾರ ದಿವಸ ಬೆಂಗಳೂರಿನಲ್ಲಿ ಏನು ವಿಶೇಷ ಸಂಪುಟ ಸಭೆ ಆಯಿತು ಆ ಸಭೆಯಲ್ಲಿ ಅಧಿಕೃತವಾಗಿ ಈ ಕಾರ್ಯಾಗವನ್ನು ಸೆಕ್ರೆಟರಿಯೇಟನ್ನಲ್ಲಿ ಪ್ರಾರಂಭಿಸುವಂಥ ನಿಟ್ಟಿನೊಳಗೆ ಸರ್ಕಾರ ಅನುಮೋದನೆ ನೀಡಿತು ಬಹುಶಃ ಇನ್ನು ಮುಂದಿನ ಪ್ರಕ್ರಿಯೆ ಇವತ್ತು ಆಫೀಷಿಯಲ್ ರಿಟಿಂಗ್ ಪ್ರಕಾರ ತನ್ನ ತಾನೇ ಹಾಕೋತ ಹೋಗ್ತಿತ್ತು ಆದರೆ ಬಹುಶಃ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಅಥವಾ ನಮ್ಮ ಚಿತ್ತೂರು ಕರ್ನಾಟಕ ಭಾಗದ ಅಭಿವೃದ್ಧಿಯ ಬಗ್ಗೆ ನಾವು ಸೂಕ್ಷ್ಮವಾಗಿ ಗೌಡವನ ಮಾಡಿದರೆ ನಾವೇನು ಭಾಳ ಅವ್ರಿಗಿಂತಲೂ ಭಾಳ ಮುಂದೆ ಹೋಗಿಲ್ಲ ಭಾಳ ಮುಂದುವರೆದಿಲ್ಲ ಅಥವಾ ನಮ್ಮಲ್ಲಿ ಏನು ಅಭಿವೃದ್ಧಿ ಹೊಳೆ ಹರಿದಿಲ್ಲ ಹೆಚ್ಚು ಕಡಿಮೆ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಚಿತ್ತೂರು ಕರ್ನಾಟಕ ಎರಡು ಒಂದೇ ಸ್ಥಿತಿವರ್ಗದವರು ಆದರೆ ಇವತ್ತು ಸರ್ಕಾರದವರು ಈ ಸೆಕ್ರೆಟ್ರಿಯೇಟ್ ಮಂಜೂರು ಮಾಡುವಂಥ ಸಂಬಂಧ ಬಂದಾಗ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆದ್ಯತೆ ಕೊಟ್ಟಿದ್ದಾರೆ ಆದರೆ ನಮಗೆ ಆದ್ಯತೆ ಕೊಡಲಿಲ್ಲ ನಮ್ಮ ಹೋರಾಟ ನಮ್ಮ ಧ್ವನಿ ಗೌನಾಗೇ ಉಳಿತು ಅದು ಸರ್ಕಾರವನ್ನು ತಲುಪಲೇಲಿ ಅನ್ನೋವಂಥ ಒಂದು ಹತಾಶ ಮನೋಭಾವನೆ ನಮ್ಮದಾಗೈತಿ ಆದರೆ ನಮ್ಮ ಧ್ವನಿ ಸರ್ಕಾರಕ್ಕೆ ಮುಟ್ಟಲಿಲ್ಲ ಅಂದರೆ ಅದ್ರ ಹಿಂದೆ ನಮ್ಮ ಕರ್ತವ್ಯ ಇಚ್ಛತಿ ಇಲ್ಲ ಯಾಕಂದರೆ ಒಬ್ಬ ಹೋರಾಟಗಾರರಾಗಿ ನಮ್ಮ ಧ್ವನಿ ಎತ್ತುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ ಅದು ಹೋರಾಟಗಳ ಮುಖಾಂತರ ಇರ್ಬೋದು ಮನೆಯ ಮುಖಾಂತರ ಇರ್ಬೋದು ಧ್ವನಿ ಸತ್ಯಾಗ್ರಹದ ಮುಖಾಂತರ ಇರ್ಬೋದು ನಾವು ಮಾಡಿದ್ದೀವಿ ಆದರೆ ವಾಸ್ತವವಾಗಿ ಇಲ್ಲಿ ಶಾಸಕರು ಸಚಿವರುಗಳು ಇದಕ್ಕೆ ಪೂರಕವಾದಂಥ ಧ್ವನಿಯನ್ನು ಸರ್ಕಾರದಲ್ಲಿ ಎತ್ತಬೇಕಾಗಿತ್ತು ತಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಬೇಕಾಗಿತ್ತು ಅಂದಾಗ ಮಾತ್ರ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಸಹಿತ ಇವತ್ತು ಕಾರ್ಯ ಸೆಕ್ರೆಟ್ರಿಯೇಟ್ ಮಟ್ಟದ ಕಾರ್ಯಾಲಯಗಳು ಬಂದೇ ಬಿಡ್ತಿತ್ತು ಆದರೆ ಅಲ್ಲಿ ನಾವು ವಿಫಲ ಆಗಿದೀವಿ ಅನ್ನೋಂಥ ಮಾತನ್ನು ಇಲ್ಲಿ ಹೇಳಲೇಬೇಕಾಗೈತೆ ಅದಕ್ಕೆ ತಡವಾದರೂ ಚಿಂತಿಲ್ಲ ಇವತ್ತು ಬೆಳಗಾವಿಯಲ್ಲಿ ಸುವರ್ಣಸೌಧದ ಬಿಲ್ಡಿಂಗ್ ಐತಿ ದೊಡ್ಡ ಸೌಧ ಐತಿ ಆ ಸೌಧ ಕಟ್ಟಿದ ಉದ್ದೇಶನ ಸರ್ಕ ವಿಧಾನಸೌಧ ಇರುವಂಥ ಸೆಕ್ರೆಟರಿಯೇಟ್ ಮಟ್ಟದ ಕಾರ್ಯಾಲಯವು ಇಲ್ಲಿ ಬರಲಿ ಅನ್ನೋವಂಥ ಉದ್ದೇಶದ ಇದು ಆಡಳಿತಾತ್ಮಕ ಶಕ್ತಿ ಕೇಂದ್ರ ಆಗಬೇಕು ತನ್ಮೂಲಕ ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ ಆಗಬೇಕು ಅನ್ನೋಂಥ ಉದ್ದೇಶ ಅವತ್ತಾಗಿತ್ತು ಆ ಉದ್ದೇಶ ಸಫಲವಾಗಲಿಲ್ಲ ಬಹುಶಃ ಸಫಲವಾಗಲಿಲ್ಲ ಅಷ್ಟೇ ಅಲ್ಲ ಬಹುಶಃ ಪೂರ್ತಿ ಗವನ್ ಆಗಿಬಿಡುವಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಇವತ್ತು ಇನ್ನುಳಿದ ರಾಜಕೀಯ ಹಿತಾಸ ರಾಜಕೀಯ ಪೂರಕವಾದಂಥ ಎಲ್ಲ ಹೋರಾಟಗಳನ್ನು ಬದಿಗಿಟ್ಟು ಮತ್ತು ಸಂಪೂರ್ಣವಾಗಿ ಉತ್ತರ ಕರ್ನಾಟಕ ಭಾಗದ ಈ ಸಮಗ್ರ ಅಭಿವೃದ್ಧಿ ಪೂರಕವಾದಂಥ ಯೋಜನೆಗಳು ಇಂಥ ಕಾರ್ಯಗಳ ಬಗ್ಗೆ ಹೋರಾಟ ಮಾಡಬೇಕು ಮತ್ತೆ ಗಟ್ಟಿ ನಿರ್ಣಯ ಮಾಡಿದ್ದೀವಿ ಅದಕ್ಕೆ ಪೂರಕವಾಗಿ ಇವತ್ತು ತಮ್ಮ ಮುಖಾಂತರ ಸರ್ಕಾರದ ಗಮನ ಸೆಳಿತಾ ಇದ್ದೀವಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ಇವತ್ತೇನು ನೀವು ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯವನ್ನು ಮಂಜೂರು ಮಾಡಿದಿರಿ ಆ ಪ್ರತ್ಯೇಕ ಸಚಿವಾಲಯವನ್ನು ಚಿತ್ತೂರು ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಗಳಿಗೂ ಅನುವೆ ಆಗುವಂಥ ರೀತಿಯೊಳಗೆ ನೀವು ಕೂಡಲೇ ಮಂಜೂರು ಮಾಡುವಂಥ ನಿರ್ಣಯವನ್ನು ಮುಂದಿನ ಕ್ಯಾಬಿನೆಟ್ ಸಭೆ ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಮತ್ತು ನಾವು ಸರ್ಕಾರ ಸರ್ಕಾರ ಮುಂದೆ ನಮ್ಮ ಪ್ರಸ್ತಾವನೆ ಇಡ್ತಾ ಇದ್ದೀವಿ ಒತ್ತಾಯ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ನಮ್ಮ ಭಾಗದ ಎಲ್ಲ ಶಾಸಕರಿಗೂ ಮತ್ತು ಸಚಿವರುಗಳಿಗೆ ಅತ್ಯಂತ ವಿನಮ್ರ ಭಾವನೆಯಿಂದ ಮನವಿ ಮಾಡ್ಕೊತೀವಿ ಇದು ಭವಿಷ್ಯ ನಮ್ಮ ಕೆಲಸ ಅಷ್ಟೇ ಅಲ್ಲ ನಿಮಗೂ ಸಹಿತ ನೈತಿಕ ಹೊಣೆಗಾರಿಕೆ ಇದೆ ಈ ಭಾಗದ ಜನ ತಮ್ಮ ಅಶ್ ಆಶ್ವತ್ತರಗಳಿಗೆ ಪೂರಕವಾಗಿ ನಿಮ್ಮ ಮತ ಮತಗಳನ್ನು ಕೊಡುವ ಮುಖಾಂತರ ನಿಮ್ಮನ್ನು ಇವತ್ತು ಶಾಸಕರನ್ನಾಗಿ ಸಚಿವರನ್ನಾಗಿ ಆಯ್ಕೆ ಆಗುವಂಥ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದರು ಅವರ ಋಣ ತೀರಿಸುವಂಥ ಒಂದು ಹೊಣೆಗಾರಿಕೆ ನಿಮ್ಮ ಮೇಲೆ ಐತಿ ಅದಕ್ಕೆ ಕೂಡಲೇ ನೀವು ಸಹಿತ ಸರ್ಕಾರದ ಮುಂದೆ ಗಟ್ಟಿ ಧ್ವನಿಯ ನಮ್ಮ ಬೇಡಿಕೆಯನ್ನು ಮುಂದಿಡಬೇಕು ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಕೂಡಲೇ ಮುಂದಿನ ಕ್ಯಾಬಿನೆಟ್ ಸಚಿವ ಸ ಸಭೆಯೊಳಗೆ ಕಲ್ಯಾಣ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏನು ಪ್ರತ್ಯೇಕ ಸಚಿವಾಲಯ ಮಂಜೂರಾಗೈತಿ ಅದೇ ಪ್ರತ್ಯೇಕ ಸಚಿವಾಲಯ ಉತ್ತರ ಕರ್ನಾಟಕದ ಈ ಅಂದರೆ ನಮಗೆ ಕಿತ್ತೂರು ಕರ್ನಾಟಕಕ್ಕೂ ಸಹಿತ ಒದಗಿಸ್ಕೊಡ್ಬೇಕು ಆ ಒಂದು ಸೆಕ್ರೆಟ್ರಿಯೇಟ್ ಇದ್ದದ್ದು ನಮ್ಮ ಬೆಳಗಾವಿಯ ಸುವರ್ಣ ಸೌಧದಿಂದ ಕಾರ್ಯನಿರ್ವಹಿಸುವಂತೆ ಮಾಡುವ ಮುಖಾಂತರ ಅದನ್ನು ಆಡಳಿತ ಶಕ್ತಿ ಕೇಂದ್ರನಾಗಿ ಮಾಡಬೇಕು ಅಂತ ಮಾತನ್ನು ತಮ್ಮ ಮುಖಾಂತರ ಸರ್ಕಾರಕ್ಕನ್ನು ಒತ್ತಾಯ ಮಾಡ್ತೀವಿ ಮತ್ತು ಇದರ ಜೊತೆಗೇನೆ ಇದಕ್ಕೆ ಪೂರಕವಾಗಿ ಉತ್ತರ ಕರ್ನಾಟಕ ಭಾಗದ ಈ ಪರ ಒಲಿರುವಂಥ ಎಲ್ಲ ಸಂಘಟನೆಗಳು ನಾಗರಿಕರ ಜೊತೆಗೂಡಿ ಮಂಗಳವಾರ ದಿವಸ ನಾಳೆ ಹದಿನಾರು ಹದಿನಾರಲ್ಲಿ ಮಂಗಳವಾರ ಹದ್ ಮಂಗಳವಾರ ಹದಿನಾರನೇ ತಾರೀಕು ಸಾರಿ ಇಪ್ಪತ್ತು ಮಂಗ್ಳಾರು ಇಲ್ಲ ಸಾರಿ ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ದಿವಸ ಪ್ರಾದೇಶಿಕ ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತೀವಿ ಆ ಒಂದು ಮನವಿ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ಉತ್ತರ ಕರ್ನಾಟಕ ಬಗ್ಗೆ ಸಮಗ್ರ ಅಭಿವೃದ್ಧಿ ಬಗ್ಗೆ ಚಿಂತನೆ ಉಳ್ಳಂಥ ಎಲ್ಲ ಸಂಘಟನೆಯವರು ಸಹಿತ ಪಾಲ್ಗೊಳ್ಳಿ ವಿನಂತಿ ಮಾಡ್ಕೋತೀವಿ ಮತ್ತು ಮುಂಜಾನೆ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾವು ಮನವಿ ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅವತ್ತು ಪ್ರಾದೇಶಿಕ ಆಯುಕ್ತರ ಮುಖಾಂತರ ಸರ್ಕಾರ ಗಮನಿಸೇಳ್ತೀವಿ ನಮ್ಮ ಕೋರಿಕೆಯನ್ನು ಮುಂದಿಡ್ತೀವಿ ಮತ್ತು ಇದಾದ ನಂತರ ಮುಂದೆ ಒಂದು ಎಂಟು ಹತ್ತು ನಮ್ಮ ಸಚಿವರುಗಳ ಸಹಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಜೊತೆಗೆ ಒಂದು ನಿಯೋಗವನ್ನು ಒಯ್ತೀವಿ ಭೇಟಿಯಾಗಿ ಆ ನಿಯೋಗದ ಮುಖಾಂತರ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳು ಭೇಟಿಯಾಗಿ ನಮ್ಮ ಏನು ಮಾಡ್ತೀವಿ ಯಾವುದೇ ಪರಿಸ್ಥಿತಿಯಲ್ಲಿ ಇಲ್ಲಿ ಸಚಿವ ಸಚಿವಾಲಯ ಆಗಬೇಕು ಅಂತ ನಮ್ಮ ಹೋರಾಟಕ್ಕೆ ಒಂದು ತೀವ್ರ ಸ್ವರೂಪ ಕೊಡ್ತೀವಿ ಅನ್ನೋಂಥ ಮಾತನ್ನು ತಮ್ಮ ಮುಖಾಂತರ ಹೇಳಬೇಕು ಸರ್